ನಮಸ್ಕಾರ ರೈತ ಬಂಧುಗಳೇ, ಇತ್ತೀಚೆಗೆ ನೀವು ಎಲ್ಲೆಲ್ಲೂ ನೋಡ್ತಿರೋದು ಒಂದೇ ಒಂದು ವಿಷಯ, Drone spray. ಕೆಲವರು ಹೇಳ್ತಾರೆ ಇದು ಕೃಷಿಯ ಫ್ಯೂಚರ್, ಇನ್ನೂ ಕೆಲವರು ಹೇಳ್ತಾರೆ ಹಣ ವ್ಯರ್ಥ, ಸಣ್ಣ ರೈತರಿಗೆ ಇದು ಬೇಡ. ಹಾಗಾದರೆ Drone spray ನಿಜವಾಗಿಯೂ ಲಾಭ ಕೊಡುತ್ತಾ ಅಥವಾ ನಷ್ಟದ ಬಲೆಗೆ ಬೀಳಿಸುತ್ತಾ? ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದೇ ಜಾಹೀರಾತುಗಳ ಬಗ್ಗೆ ಇಲ್ಲ, ನಿಜವಾದ ಫೀಲ್ಡ್ ಸತ್ಯಾಸತ್ಯತೆಯ ಬಗ್ಗೆ ನೋಡೋಣ. ಇದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ರೈತರೇ, ಮೊದಲನೆಯದಾಗಿ Drone spray ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. Drone spray ಅಂದರೆ ಮಾನವರ ಬದಲು ಒಂದು ಡ್ರೋನ್ ಯಂತ್ರ ಬಳಸಿ ಔಷಧಿ, ಕೀಟನಾಶಕ, ಪೋಷಕಾಂಶಗಳನ್ನು ಬೆಳೆ ಮೇಲೆ ಸ್ಪ್ರೇ ಮಾಡುವುದು. ಹಾಗಾದರೆ Drone spray ಯಾಕೆ ಇಷ್ಟು ಟ್ರೆಂಡಿಂಗ್ ಅಂತ ಗೊತ್ತಾ? ಏಕೆಂದರೆ ಇದಕ್ಕೆ ತುಂಬ ಕಾರಣಗಳಿವೆ. ಒಂದು, ಲೇಬರ್ ಸಿಗುತ್ತಿಲ್ಲ, ಕೂಲಿ ದುಬಾರಿಯಾಗುತ್ತಿದೆ, ಸಮಯಕ್ಕೆ ಸರಿಯಾಗಿ ಸ್ಪ್ರೇ ಆಗುತ್ತಿಲ್ಲ, ರೈತರಿಗೆ ಅನಾರೋಗ್ಯದ ಸಮಸ್ಯೆ ಆಗ್ತಿದೆ. ಇದಕ್ಕೆಲ್ಲ ಸೊಲ್ಯೂಷನ್ ಅಂತ ಹೇಳಿ Drone spray ಪ್ರಚಾರಕ್ಕೆ ಬಂದಿದೆ. ಮುಂದಿನದಾಗಿ ಡ್ರೋನ್ ಸ್ಪ್ರೇಯ ಪ್ರಮುಖ ಲಾಭಗಳನ್ನು ತಿಳಿದುಕೊಳ್ಳೋಣ. 1. ಸಮಯ ಉಳಿತಾಯ. ಸಾಮಾನ್ಯವಾಗಿ ಸ್ಪ್ರೇ ಮಾಡಬೇಕಾದ್ರೆ ಒಂದು ಎಕರೆಗೆ 1ರಿಂದ 2 ಗಂಟೆ ಬೇಕಾಗುತ್ತದೆ. ಅದೇ ನಾವು ಡ್ರೋನ್ ಮೂಲಕ ಮಾಡಿದರೆ ಒಂದು ಎಕರೆಗೆ 5ರಿಂದ 7 ನಿಮಿಷ ಅಷ್ಟೇ ಸಾಕು. 2. ಲೇಬರ್ ಅವಶ್ಯಕತೆ ಇಲ್ಲ. 10 ಲೇಬರ್ಸ್ ಮಾಡುವಷ್ಟು ಕೆಲಸವನ್ನು ಒಂದೇ ಒಂದು ಡ್ರೋನ್ ಮಾಡುತ್ತದೆ. 3. ಔಷಧಿಯ ಉಳಿತಾಯ. ಡ್ರೋನ್ ಸ್ಪ್ರೇನಲ್ಲಿ 20ರಿಂದ 30% ಕಡಿಮೆ ಔಷಧಿಯನ್ನು ಬಳಕೆ ಮಾಡಬಹುದು. 4. ರೈತರ ಆರೋಗ್ಯ ರಕ್ಷಣೆ. ಔಷಧಿ ನೇರವಾಗಿ ಕೈ, ಮುಖ, ಶ್ವಾಸಕೋಶಕ್ಕೆ ತಾಗುವುದಿಲ್ಲ, ವಿಷಕಾರಿ ಪರಿಣಾಮ ಕಡಿಮೆ. ಇವಾಗ ಡ್ರೋನ್ ಸ್ಪ್ರೇಯ ನಷ್ಟಗಳನ್ನು ತಿಳಿದುಕೊಳ್ಳೋಣ. 1. ಖರ್ಚು ಹೆಚ್ಚಾಗುತ್ತದೆ. Drone spray ಚಾರ್ಜ್ ಒಂದು ಎಕರೆಗೆ 500ರಿಂದ 1000 ರೂಪಾಯಿವರೆಗೂ ಆಗುತ್ತದೆ. 2. ಡ್ರಿಫ್ಟ್ ಪ್ರಾಬ್ಲಮ್. ಗಾಳಿ ಜಾಸ್ತಿ ಇದ್ದರೆ ಔಷಧಿ ಹಾರಿ ಹೋಗುತ್ತೆ, ಸರಿಯಾಗಿ ಎಲೆಯ ಮೇಲೆ ಬೀಳಲ್ಲ, ಇದರಿಂದ ರೋಗ ನಿಯಂತ್ರಣ ಕಡಿಮೆ. 3. ಎಲ್ಲ ಬೆಳೆಗಳಿಗೆ ಸೂಕ್ತ ಅಲ್ಲ. ಸೂಕ್ತ ಬೆಳೆಗಳೆಂದರೆ ಭತ್ತ, ಜೋಳ, ಕಬ್ಬು, ಹತ್ತಿ, ಸೋಯಾಬೀನ್. ತರಕಾರಿ ಬೆಳೆಗೆ ಸೂಕ್ತವಲ್ಲ. Drone spray ಮಾಡಿಸುವ ಮೊದಲು ಗಮನಿಸಬೇಕಾದ ವಿಷಯಗಳೆಂದರೆ ಗಾಳಿ ಕಡಿಮೆ ಇರುವ ಸಮಯ, ಗೌರ್ಮೆಂಟ್ ಅಪ್ರೂವ್ಡ್ ಡ್ರೋನ್ ಆಪರೇಟರ್, ಸರಿಯಾದ ಕ್ರಾಪ್ ಸ್ಟೇಜ್, ಹೂ ಬಿಡುವ ಸಮಯದಲ್ಲಿ ಜಾಗ್ರತೆ. ಎಲ್ಲರ ಮಾತು ಕೇಳಿ Drone spray ಮಾಡಿಸಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.